ಹಾಯ್. ಸೊ ಇವತ್ತು ಒಂದು ಬ್ಯೂಟಿಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ವಿಡಿಯೋ ನಾನು ನಿಮ್ಮ ಮುಂದೆ ತರ್ತಿದ್ದೀನಿ. ಎಲ್ಲ ತಾಯಂದಿರಿಗೂ ಒಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಸೊ ಇವನ್ ನನಗೂ ಕೂಡ ಕನ್ಫ್ಯೂಷನ್ ತುಂಬ ಇತ್ತು. ಏನಪ್ಪ ಕನ್ಫ್ಯೂಷನ್ಸ್ ಅಂದರೆ ವ್ಯಾಕ್ಸಿನ್ಸ್ ಬಗ್ಗೆ. ಸೊ ವ್ಯಾಕ್ಸಿನ್ನ ಪ್ರೈವೇಟಲ್ಲಿ ವ್ಯಾಕ್ಸಿನ್ಸ್ಗಳು ಕೊಡ್ತಾರೆ, ಅದನ್ನು ಹಾಕ್ಸ್ಬೇಕಾ ಬೇಡವೋ, ಅಥವಾ ಗೌರ್ಮೆಂಟಲ್ಲಿ ಕೊಡೋ ವ್ಯಾಕ್ಸಿನೇ ಸಾಕಾಗತ್ತಾ ನನ್ನ ಮಗುಗೆ? ಇಲ್ಲಿ ತುಂಬ ಕ್ವಶನ್ಸ್ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ, ಆಮೇಲೆ ಪ್ರೈವೇಟಲ್ಲಿ ಕೊಡೋ ವ್ಯಾಕ್ಸಿನ್ಸ್ಗಳೆಲ್ಲ ಎಷ್ಟು ಕಾಸ್ಟ್ಲಿ ಆಗಿರುತ್ತೆ, ಇದ್ರ ಬಗ್ಗೆ ಖಂಡಿತವಾಗ್ಲೂ ನಾವು ತಿಳ್ಕೊಬೇಕಾಗತ್ತೆ. ಸೊ ಪ್ರತಿಯೊಬ್ಬ ತಾಯಿಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಇರಲೇಬೇಕಾಗತ್ತೆ. ಸೊ ಕೆಲವರು ಪ್ರೈವೇಟಲ್ಲಿ ವ್ಯಾಕ್ಸಿನ್ಸ್ ಹಾಕ್ಸ್ಬೇಡಿ ಅಂತ ಕೂಡ ಹೇಳ್ತಾರೆ, ಇನ್ನು ಕೆಲವರು ಗೌರ್ಮೆಂಟ್ ವ್ಯಾಕ್ಸಿನೇ ಸಾಕು, ಇನ್ಯಾಕೆ ಪ್ರೈವೇಟ್ ವ್ಯಾಕ್ಸಿನ್ಗೆ ಹೋಗ್ತೀರಾ ಅಂತ ಕೂಡ ಹೇಳ್ತಾರೆ. ಇದು ಎಲ್ಲ ಕೊಡುವಂತಹ ಒಂದು ಸುತ್ತ ಇರುವಂತಹ ಕ್ವಶನ್ಸ್ ಮಾರ್ಕ್ ಅಂದರೆ ಓ ಹೌದಾ. ಕೆಲವರು ಇತ್ತೀಚೆಗೆ ದಿನಗಳಲ್ಲಿ ಪ್ರೈವೇಟಲ್ಲಿ ಕೂಡ ವ್ಯಾಕ್ಸಿನ್ಸ್ಗಳನ್ನ ಹಾಕ್ಸೋದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಆದರೆ ಯಾವ ಥರದ್ದು ವ್ಯಾಕ್ಸಿನ್ಸ್ಗಳನ್ನ ಪ್ರೈವೇಟಲ್ಲಿ ಹಾಕಿಸ್ತಾರೆ, ಸೊ ಹಾಕ್ಸೋದ್ರಿಂದ ಮಾತ್ರ ನನ್ನ ಮಗು ತುಂಬ ಚೆನ್ನಾಗಿರುತ್ತಾ? ಸೊ ಇದ್ರ ಬಗ್ಗೆ ಎಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ನಾನು ಇವತ್ತಿನ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಕೆಲವೊಂದು ಕನ್ಫ್ಯೂಷನ್ಸ್ ಇದೆ, ನಾನು ಕೂಡ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಈಗ ನಾನು ಕೂಡ ಮುದ್ದುಗೆ ವ್ಯಾಕ್ಸಿನ್ಸ್ನ ವಾಚ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಬ ಯೂಸ್ಫುಲ್ ಆಗುವಂಥ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇವಾಗ ನನ್ನ ಹತ್ರ ಎರಡು ಕೂಡ ಕಾರ್ಡ್ ಇದೆ. ಒಂದು ಒಂದು ಪ್ರೈವೇಟಲ್ಲಿ ವ್ಯಾಕ್ಸಿನೇಷನ್ ಮಾಡಿಸ್ತಿರುವಂತಹ ಕಾರ್ಡ್ಗಳು, ಅದರಲ್ಲಿ ಯಾವೆಲ್ಲ ವ್ಯಾಕ್ಸಿನೇಷನ್ಸ್ ಇದೆ ಅಂತ ಹೇಳಿ, ಅದ್ರ ಜೊತೆಗೆ ನಾವು ಗೌರ್ಮೆಂಟಲ್ಲಿ ಒಂದು ವ್ಯಾಕ್ಸಿನೇಷನ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಗೊತ್ತಿರುತ್ತೆ ವ್ಯಾಕ್ಸಿನೇಷನ್ ಬಗ್ಗೆ. ಸೊ ಅದು ಎರಡೂ ಕಾರ್ಡಲ್ಲಿರುವಂಥ ಡಿಫ್ರೆನ್ಸಿಯೇಷನ್ ಏನು ಅದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿರೋ ಪ್ರಕಾರ ಅಪ್ ಟು ಬೇಬಿ ಹುಟ್ಟದಾಗಿಂದನೂ ಟೆನ್ ಟು ಟ್ವೆಲ್ ಇಯರ್ಸ್ ತನಕ ಬರುವಂಥ ಎಲ್ಲ ವ್ಯಾಕ್ಸಿನ್ಸ್ಗಳು ಕೂಡ ಒಬ್ಬೊಂದು ಬೇಬಿಗೆ ಹಾಕಬೇಕು ಅಂತ ಹೇಳಿ ಅವರು ಹೇಳಿದ್ದಾರೆ. ಆದರೆ ಕೆಲವೊಂದು ನೆಸೆಸಿಟಿ ಇರೋದಂಥದ್ದು ಮಾತ್ರ ಸರ್ಕಾರ ನಮಗೆ ಪ್ರೊವೈಡ್ ಮಾಡ್ತಾ ಇದೆ. ಇನ್ನೊಂದು ಕೆಲವೊಂದುಗಳನ್ನ ನಾವು ಖಾಸಗಿ ಆಸ್ಪತ್ರೆಗಳಲ್ಲಿ ಹಾಕ್ಸ್ಕೋಬೇಕಾಗತ್ತೆ, ಅಂದರೆ ಪ್ರೈವೇಟ್ ಆಸ್ಪತ್ರೆ ಹಾಕ್ಸ್ಕೋಬೇಕಾಗತ್ತೆ. ಅದಕ್ಕೆ ಆದಂತಹ ಕಾಸ್ಟ್ ಕೂಡ ಇರುತ್ತೆ. ಏಕೆಂದರೆ ಒಂದು ವ್ಯಾಕ್ಸಿನ್ನ ನಾವು ಪ್ರೊಡಕ್ಷನ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಕಾಸ್ಟ್ ಆಗಿರೋದ್ರಿಂದ ಆ ವ್ಯಾಕ್ಸಿನ್ಸ್ಗಳನ್ನ ನಾವು ಪ್ರೈವೇಟಲ್ಲಿ ಹಾಕಿಸ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೈವೇಟಲ್ಲಿ ಕೊಡೋ ವ್ಯಾಕ್ಸಿನು ಮತ್ತು ಗೌರ್ಮೆಂಟಲ್ಲಿ ಕೊಡೋ ವ್ಯಾಕ್ಸಿನ್ ಡಿಫ್ರೆನ್ಸ್ ಏನಂತ ನೋಡೋಕ್ಕೋದ್ರೆ ನೋ ಡಿಫ್ರೆನ್ಸ್. ಡಿಫ್ರೆನ್ಸ್ ಖಂಡಿತವಾಗ್ಲೂ ಯಾವುದೇ ರೀತಿ ಡಿಫ್ರೆನ್ಸ್ ಇರೋದಿಲ್ಲ. ಸೊ ಪ್ರೈವೇಟಲ್ಲಿ ಏನೆಲ್ಲ ವ್ಯಾಕ್ಸಿನ್ಸ್ಗಳನ್ನ ಪ್ರೊವೈಡ್ ಮಾಡ್ತಾರೋ ಗೌರ್ಮೆಂಟಲ್ಲಿ ಕೂಡ ಅದೇ ವ್ಯಾಕ್ಸಿನ್ಗಳನ್ನ ಪ್ರೊವೈಡ್ ಮಾಡ್ತಾರೆ. ಬಟ್ ಇಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾರೆ, ಪ್ರೈವೇಟಲ್ಲಿ ಕಾಸ್ಟಾಗಿ ಮಾಡ್ತಾರೆ. ಇನ್ನು ಕೆಲವೊಂದಷ್ಟು ತಿಂಗಳಿಗೆ ಅಂದರೆ ಸಿಕ್ಸ್ ಮಂತ್ಸ್ ಒಂದ್ಸಲ, ಟೂ ಆ್ಯಂಡ್ ಹಾಫ್ ಮಂತ್ಸ್ಗೆ ಒಂದ್ಸಲ ವ್ಯಾಕ್ಸಿನ್ಸ್ನ ಕೊಡ್ತಾ ಹೋಗ್ತಾರೆ. ಆದರೆ ಪ್ರೈವೇಟಲ್ಲಿ ಕೆಲವೊಂದು ಸಿಕ್ಸ್ ಮಂತ್ಸ್ ಒಂದ್ಸಲ, ನೈನ್ ಮಂತ್ಸ್ ಒಂದ್ಸಲ, ಹಾಗಾಗಿ ಪ್ರೈವೇಟ್ ವ್ಯಾಕ್ಸಿನ್ನ ಕೊಡ್ತಾ ಹೋಗ್ತಾರೆ. ಪ್ರೈವೇಟಲ್ಲಿ ವ್ಯಾಕ್ಸಿನ್ ಹಾಕಿಸೋದು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ ನಿಮಗೆ. ಬಟ್ ಗೌರ್ಮೆಂಟ್ ಫ್ರೀಯಾಗಿ ಡೊನೇಟ್ ಮಾಡ್ತಿರೋದ್ರಿಂದ ಅಷ್ಟು ವ್ಯಾಕ್ಸಿನ್ಸು ಕೂಡ ನೀವು ಮಕ್ಕಳಿಗೆ ಹಾಕ್ಸೋದ್ರಿಂದ ಏನೂ ತೊಂದರೆ ಕೂಡ ಆಗೋದಿಲ್ಲ. ಇನ್ನು ಪ್ರೈವೇಟಲ್ಲಿ ಕೊಡುವಂಥ ವ್ಯಾಕ್ಸಿನ್ಗಳನ್ನ ಸರ್ಕಾರ ನಮ್ಮ ಚಾಯ್ಸ್ಗೆ ಬಿಟ್ಟಿದೆ. ಯಾಕಪ್ಪ ನಮ್ಮ ಚಾಯ್ಸಿಗೆ ಬಿಟ್ಟಿದೆ ಅಂದರೆ ಅದು ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಹಾಕ್ಸೋದಾದರೆ ಪ್ರೈವೇಟಲ್ಲಿ ವ್ಯಾಕ್ಸಿನೇಷನ್ನ ನೀವು ಕಾಸ್ಟ್ ಪೇ ಮಾಡಿ ಹಾಕ್ಸ್ಬೇಕಾಗತ್ತೆ. ಸ್ವಲ್ಪ ಕೊಂಚ ಜಾಸ್ತಿ ಅಂತ ಹೇಳ್ಬೋದು. ಒನ್ ಟೈಮ್ಗೆ four five six at to time ಆಗುತ್ತೆ. ಇನ್ನು ಸರ್ಕಾರದ ಜೊತೆಗೆ ಸರ್ಕಾರದಲ್ಲಿ ಕೊಡುವಂಥ ವ್ಯಾಕ್ಸಿನೇಷನ್ನ ನೀವು ಮಕ್ಕಳಿಗೆ ಹಾಕಿಸ್ಕೋಬೋದು. ಜೊತೆಗೆ ಪ್ರೈವೇಟ್ ವ್ಯಾಕ್ಸಿನ್ಸ್ ಕೂಡ ಹಾಕಿಸ್ತೀನಿ ಅನ್ನೋದಾದರೆ ಖಂಡಿತವಾಗ್ಲೂ ಪ್ರೈವೇಟ್ ವ್ಯಾಕ್ಸಿನ್ಸ್ ಕೂಡ ನೀವು ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಡಾಕ್ಟರ್ ಏನು ಹೇಳ್ತಾರೋ ಅದ್ರ ಕೂಡ ಫಾಲೋ ಮಾಡಿಕೊಂಡು ನೀವು ಹಾಕಿಸ್ಕೋಬಹುದು. ಆ್ಯಂಡ್ ನಾನಂತೂ ಮುದ್ದುಗೆ ಎರಡು ಕಡೆಯೂ ಹಾಕಿಸ್ತಾ ಇದ್ದೀನಿ. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿರೋ ಪ್ರಕಾರನೇ ನಾನು ಎರಡು ಕಡೆಯೂ ವ್ಯಾಕ್ಸಿನೇಷನ್ ಹಾಕಿಸ್ತಾ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಫ್ಯೂಚರಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯಾದಂಥದ್ದು ಕಾಯಿಲೆಗಳಾಗಲಿ ಏನೇ ಆಗಲಿ ಅದು ತಡೆಗಟ್ಟಲು ಈಗಲಿಂದನೇ ರೋಗ ನಿರೋಧಕ ಶಕ್ತಿಯನ್ನು ಬಿಲ್ಡ್ ಮಾಡಬೇಕು. ಹಾಗಾಗಿ ವ್ಯಾಕ್ಸಿನ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಪ್ರೈವೇಟ್ ವ್ಯಾಕ್ಸಿನೇಷನ್ಸ್ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಗೌರ್ಮೆಂಟ್ ವ್ಯಾಕ್ಸಿನ್ ಏನೇನು ಕೊಡ್ತಿರೋ ಅದು ಕೂಡ ಹಾಕಿಸ್ತಾ ಇದ್ದೀನಿ. So vaccination must and should ಪ್ರತಿಯೊಂದು ಮಗುಗೂ ಕೂಡ ಬೇಕಾಗತ್ತೆ. ಸೊ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ್ಯಾವ ಮ ಯಾವ್ಯಾವ ಇಯರಲ್ಲಿ ಯಾವ್ಯಾವ ವ್ಯಾಕ್ಸಿನೇಷನ್ ಹಾಕಿಸ್ತಾರೆ ಅಂತ. ಸೊ ಪ್ರೈವೇಟಲ್ಲಿರುವಂಥ ಚಾರ್ಟೇ ಕೊಟ್ಬಿಟ್ಟಿರ್ತಾರೆ ನಿಮಗೆ. ಸೊ ಆ ಚಾರ್ಟ್ ಮುಖಾಂತರ ನೀವು ಹೋಗಿ ಆ ಟೈಮ್ ಬಂದಾಗ ನೀವು ವ್ಯಾಕ್ಸಿನೇಷನ್ ಹಾಕಿಸ್ಕೋಬೇಕು. ಇವನ್ ಗೌರ್ಮೆಂಟ್ ನಿಮಗೆ ಒನ್ ಆ್ಯಂಡ್ ಹಾಫ್ ಇಯರ್ಗೆ ಸ್ಟಾಪ್ ಮಾಡುತ್ತೆ. ಕಂಟಿನ್ಯೂಸ್ ಬೇಕು ಅಂದರೆ ನೀವು ಅದನ್ನು ಪ್ರೈವೇಟಲ್ಲಿ ಹೋಗಿ ಹಾಕಿಸ್ಕೋಬೋದು. It's depend upon ಪೇರೆಂಟ್ಸ್ಗೆ ಡಿಪೆಂಡ್ ಅಪಾನ್ ಮಾಡಿರ್ತಾರೆ, ಯಾಕೆಂದರೆ ಕಾಸ್ಟ್ಗೋಸ್ಕರ ಅಷ್ಟೇ. ಸೊ ನಿಮ್ಗೆ ಇಷ್ಟ ಇದು ಕಾಸ್ಟ್ ಚೆನ್ನಾಗಿದೆ, ನಿಮ್ಮ ಹತ್ರ ಮನಿ ಪ್ರಾಬ್ಲಮ್ ಇಲ್ಲ ಅನ್ನೋರು ಸೊ ಪ್ರೈವೇಟ್ ವ್ಯಾಕ್ಸಿನೇಷನ್ಗೆ ಹೋಗ್ಬೋದು. ಇಲ್ಲ ನಮ್ಮ ಹತ್ರ ತುಂಬ ಕಾಸ್ಟ್ ಇಲ್ಲ, ಸೊ ಎಲ್ರಿಗೂ ಇದು ಸಿಗಬೇಕು ಅಂತ ಸರ್ಕಾರ ಮಾಡಿರೋದ್ರಿಂದ ಸೊ ಸರ್ಕಾರದಿಂದ ಕೊಡುವಂತಹ ವ್ಯಾಕ್ಸಿನೇಷನ್ನೇ ಸಾಕು ಅನ್ನೋರು ಕೂಡ ಸಾಕಾಗತ್ತೆ. ಸೊ ಅದು ಕೂಡ ಅಷ್ಟೇ, ಮಕ್ಕಳು ಆರೋಗ್ಯವಾಗಿ ಸುರಕ್ಷಿತವಾಗಿರ್ತಾರೆ. ಸೊ ನೀವು ಎರಡೂ ಕಡೆ ಹೋಗ್ತೀನಿ ಅಂದರೂ ಕೂಡ ಸುರಕ್ಷಿತವಾಗಿರ್ತಾರೆ. ಫೈನಲಿ ಚಾಯ್ಸಸ್ನ ನಿಮಗೆ ಕೂಡ ಬಿಟ್ಟಿದ್ದಾರೆ. ಪ್ರೈವೇಟಲ್ಲಿ ಬರುವಂಥದ್ದು ಬುಕ್ ಇದು. ಸೊ ನಿಮಗೆ ಪ್ರೈವೇಟಲ್ಲಿ ಯಾವ ಪ್ರೈವೇಟ್ ಹಾಸ್ಪಿಟಲ್ ಹೋದರೂ ನಿಮಗೆ ಹಾಕ್ಕೊಡ್ತಾರೆ. ಸೊ ಅದಕ್ಕೆ ಪರ್ಟಿಕ್ಯುಲರ್ ಇಲ್ಲೇ ಹೋಗಬೇಕು ಅಂತ ಏನಿರೋದಿಲ್ಲ. ಸೊ ನೀವು ನೋಡ್ತಿರ್ಬೋದು, ಬಟ್ ನಾನು ನಿಮಗೆ ತೋರಿಸ್ತೀನಿ ಚಾರ್ಟ್ಸ್ ಎಲ್ಲ ಹೇಗಿದೆ ಅಂತ. ಸೊ ಕಂಪ್ಲೀಟಿಗೆ ಎಷ್ಟೆಷ್ಟು ಮಂತ್ಗೆ ವ್ಯಾಕ್ಸಿನ್ಸ್ ಹಾಕಿದ್ದಾರೆ ಅದು ಕಂಪ್ಲೀಟ್ ಡೀಟೇಲ್ಸ್ ಕೂಡ ಇಲ್ಲಿರುತ್ತೆ. ಅದ್ರ ಜೊತೆಗೆ ವ್ಯಾಕ್ಸಿನ್ನ ತೆಗೆದಿರುವಂಥದ್ದು ಅದನ್ನು ಕೂಡ ಇಲ್ಲಿ ಅಂಟಿಸಿರ್ತಾರೆ, ರೆಫರೆನ್ಸ್ಗೋಸ್ಕರ ಇದೆಲ್ಲ ಮಾಡಿರ್ತಾರೆ. ಸೊ ಅಪ್ ಟು ನಿಮಗೆ ಎಲ್ಲಿ ತನಕ ಹಾಕಿಸ್ಬೇಕು ಯಾವೆಲ್ಲ ಇದೆ ನೋಡಿ, ಇದೆಲ್ಲ ಡಾಕ್ಟರ್ ಸಜೆಸ್ಟ್ ಮಾಡಿ ಅವ್ರ ಮೂಲಕ ಇದನ್ನು ಹಾಕಿಸ್ಕೋಬೇಕಾಗತ್ತೆ. ಸೊ ಮಸ್ಟ್ ಆ್ಯಂಡ್ should ಯಾವ್ಯಾವುದು ಬೇಕು ಯಾವುದ್ಯಾವುದೆಲ್ಲ ಡಾಕ್ಟ್ರಿಗೆ ತುಂಬ ಚೆನ್ನಾಗಿ ಅದ್ರಲ್ಲಿ ಹತ್ಕೊಂಡಿರ್ತಾರೆ. ಆ್ಯಂಡ್ ಇನ್ನೊಂದು ವ್ಯಾಕ್ಸಿನೇಷನಲ್ಲಿ ಅವರ ಲೊಕೇಶನ್ ಮೇಲೆ ಕೂಡ ವ್ಯಾಕ್ಸಿನೇಷನ್ ಹೋಗುತ್ತೆ. ಅವರ ಪ್ರಾಂತ್ಯ ಅಥವಾ ಅವ್ರ ಪ್ರದೇಶದ ಮೇಲೂ ಕೂಡ ವ್ಯಾಕ್ಸಿನೇಷನ್ ಅಡ್ ಆ್ಯಡ್ ಮಾಡ್ತಾ ಹೋಗ್ತಾರೆ. ಸೊ ಅದು ಕಂಪ್ಲೀಟ್ ಅದ್ರ ಬಗ್ಗೆ ನಿಮ್ಮ ಡಾಕ್ಟರ್ಸ್ಗಳಿಗೆ ಕೊಟ್ಟಿರ್ತಾರೆ. ಸೊ ಡಾಕ್ಟರ್ಸ್ಗಳಿಗೆ ಗೊತ್ತಿರುತ್ತೆ, ಸೊ ಅವ್ರ ಮೂಲಕ ನೀವು ಹಾಕಿಸ್ಕೋಬೋದು. ಆ್ಯಂಡ್ ನಾನು ಚಾರ್ಟ್ನ ತೋರಿಸ್ತೀನಿ ನಿಮಗೆ ಆಮೇಲೆ.
ಸೊ ನೋಡ್ತಿದ್ದೀರಲ್ಲ, ಇದು ಕೂಡ ಪ್ರೈವೇಟ್ ಹಾಸ್ಪಿಟಲ್ ಕೊಡುವಂಥ ಚಾರ್ಟ್ ಆಗಿರುತ್ತೆ. ಸೊ ಮಗು ಹುಟ್ಟಿದ ತಕ್ಷಣ ಯಾವೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾರೋ ಅದನ್ನು ಮೆನ್ಷನ್ ಮಾಡಿರ್ತಾರೆ. ಹಾಗೆ ನಂತರ ಬರುವಂಥ ವ್ಯಾಕ್ಸಿನ್ಸ್ಗಳನ್ನ ಕೂಡ ಅವರು ವೀಕ್ಲಿ ಆಗಿರಬಹುದು, ಮಂತ್ಲಿ ಆಗಿರ್ಬೋದು. ನೀವು ನೋಡ್ತಿದ್ದೀರಾ six months, seven months, six and above nine months before ಒಳಗಡೆ ಒಂದು ವ್ಯಾಕ್ಸಿನ್ಸ್ ಇರುತ್ತೆ. ಸೊ ಈ ರೀತಿಯಾದಂಥ ಟೈಮ್ ಕರೆಕ್ಟಾಗಿ ಅವರು ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಅದನ್ನು ನಾವು ಟೈಮ್ ಕರೆಕ್ಟಾಗಿ ಕೊಡಿಸ್ತಾ ಹೋಗ್ಬೋದು. ಆ್ಯಂಡ್ ನಾನು ಪಾಪುಗೆ ಹುಟ್ಟಿದ್ದು, ಸೊ ಹುಟ್ಟಿದಾಗ ಕೊಟ್ಟಿದ್ದ ಇಂಜೆಕ್ಷನ್ ಆಗಿರುತ್ತೆ. ಸೊ ನಾನು ಬೇರೆ ಹಾಸ್ಪಿಟಲಲ್ಲಿ ಕೊಡಿಸ್ತಾ ಇರೋದು ಪ್ರೆಸೆಂಟು. ಸೊ ಹಾಗಾಗಿ ಇದನ್ನು ಫುಲ್ಫಿಲ್ ಮಾಡಿಲ್ಲ. ಸೊ ಬೇರೆ ಹಾಸ್ಪಿಟಲ್ ಕೂಡ ತೊಗೋಬೋದು. ಸೇಮ್ ಚಾರ್ಟೇ ಎಲ್ಲ ಹಾಸ್ಪಿಟಲ್ ಹೋದು ಸೇಮ್ ಚಾರ್ಟೇ ಇರುತ್ತೆ. ಸೊ ಸೇಮ್ ವ್ಯಾಕ್ಸಿನ್ಸೇ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸಲ್ಲೂ ಕೂಡ ಕೊಡ್ತಿರ್ತಾರೆ. ಹಾಗೆ ಮುಂದೆ ಬರುವಂತಹ ಮಕ್ಕಳಿಗೆ ನೀವು ವ್ಯಾಕ್ಸಿನ್ಸ್ನ ಕೊಡಿಸೋದು ಬೆಸ್ಟ್ ಅಂತ ಹೇಳ್ತೀನಿ. ಆಲ್ರೆಡಿ ಕೊಡಿಸಿರೋ ಮಕ್ಕಳಿಗೆ ಗೌರ್ಮೆಂಟ್ ಕೊಡಿಸಿರೋ ವ್ಯಾಕ್ಸಿನೇ the best ಕೂಡ ಹೌದು, ಸಾಕಾಗತ್ತೆ ಗೌರ್ಮೆಂಟ್ ಕೊಟ್ಟಿರೋ ವ್ಯಾಕ್ಸಿನ್. ಎಕ್ಸ್ಟ್ರಾಸ್ ಬೇಕಂದರೆ ಮಾತ್ರ ಪ್ರೈವೇಟಲ್ಲಿ ಹೋಗಿ. ಆ್ಯಂಡ್ ತುಂಬ ಜನ ಮೆನ್ಷನ್ ಮಾಡಿ ಕೂಡ ಹೇಳ್ತಾ ಇದ್ದೀನಿ, ಯಾಕೆಂದರೆ ಮತ್ತೆ ಮತ್ತೆ ಯಾರು ಮಿಸ್ ಮಾಡ್ಕೊಂಡಿರ್ತಾರಲ್ವ, ನೆಕ್ಸ್ಟ್ ಬರೋ ಅಪ್ಕಮಿಂಗ್ ಮಕ್ಕಳುಗಳಿಗೆ ಕೊಡಿಸ್ತೀವಿ. ಇಷ್ಟು ಬೇಬಿ ವ್ಯಾಕ್ಸಿನ್ಸ್ ಬಗ್ಗೆ ಆಗಿರುತ್ತೆ. ಸೊ ಹೆಚ್ಚಿನ ಮಾಹಿತಿಗೆ ನೀವು ನಿಮ್ಮ ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡ್ಕೋಬೋದು.